1979 World Cup India ಆಡೋದು ಇಂಗ್ಲೆಂಡಲ್ಲಿ, ಅದು ಕೂಡ ಇತಿಹಾಸನೇ. 75ನಲ್ಲಿ ಹ್ಯುಮಿಲಿಯೇಟಿಂಗ್ ಆಗಿ ಸೋತಿರ್ತಾರೆ. ಹೌದು, ಫಸ್ಟ್ ಟೈಮು ವರ್ಲ್ಡ್ ಕಪ್ ಅಂದಾಗ ಯಾರಿಗೂ ಅಷ್ಟೊಂದು ಕಾಳಜಿನೇ ಇರಲಿಲ್ಲ. 50 ಓವರ್ ವರ್ಲ್ಡ್ ಕಪ್ಪು ಅಂತಿರಲಿಲ್ಲ ಅವಾಗ, 60 ಓವರ್ ವರ್ಲ್ಡ್ ಕಪ್ ಇತ್ತು, 10 ಓವರ್ ಎಕ್ಸ್ಟ್ರಾ ಇರ್ತಾಯಿತ್ತು. ಆ್ಯಂಡ್ ಲಿಮಿಟೆಡ್ ಓವರ್ಸ್ ಫಾರ್ಮ್ಯಾಟ್ ಅನ್ನೋದ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ ಎಷ್ಟೊಂದು ಜನಕ್ಕೆ. ಟೆಸ್ಟ್ ಮ್ಯಾಚೇ ಅಷ್ಟು ಇಂಪಾರ್ಟೆಂಟ್ ಆಗಿದ್ದಿದ್ದು ಅಂತ. ಸೊ 75, 79 ಎರಡು ವೆಸ್ಟ್ ಇಂಡೀಸ್ ಡಾಮಿನೇಟ್ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರೋಂಗೆ. ಬಟ್ ಇಂಡಿಯಾ 79ನಲ್ಲಿ ತಿರ್ಗಾ ವೆಂಕಟರಾಘವನ್ ಅಂಡರ್ ಹೋಗ್ತಾ ಇಂಗ್ಲೆಂಡಲ್ಲಿ ಆಡ್ತಾರಲ್ಲ ವರ್ಲ್ಡ್ ಕಪ್ಪಲ್ಲಿ, ಅದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸನ್ನಿವೇಶಗಳಿದೆ. ನಾವು ಇವಾಗ ನಮ್ಮ ಇಂಡಿಯನ್ ಕ್ರಿಕೆಟರ್ಸ್ಗೆ ಬೇಜಾನ್ ಬೈತೀವಿ, ಹೌದು ಬೈತೀವಿ ಅಂದರೆ ಹೇಳ್ತಾ ಇರ್ತೀವಿ ಸ್ಪಿನ್ನರ್ಗೆ ಆಡಲ್ಲ, ನಮ್ಮವರು ಸಖತ್ತಾಗಿ ಆಡ್ತಾಯಿದ್ರು ಅಂತ. ಬಟ್ ಆ ಗೇಮ್ ಇಂಟ್ರೆಸ್ಟಿಂಗ್ ಆಗಿರೋದು ಏನು ಅಂತಂದರೆ, ಶ್ರೀಲಂಕಾ ಅಗೇನ್ಸ್ಟು ಇಂಡಿಯಾ ಸೋಲ್ತಾರೆ 79ನಲ್ಲಿ. ಟೂರ್ನಮೆಂಟಿಂದ ಹೊರಗುಳೋದು ಆ ಒಂದು ಮ್ಯಾಚ್ನ ಸೋತಾಗ್ಲೇನೆ. ಶ್ರೀಲಂಕಾ ಮಿನೋಸ್ ಇದ್ದಾಗೆ ಅಂತ ಏನು ಟಾಪ್ ಕ್ವಾಲಿಟಿ ಸೈಡ್ ಇದೆ ಅಂತ ಹೇಳ್ಕೊಳ್ಳೋಂಥದ್ದು ಇರಲಿಲ್ಲ. ಇಂಡಿಯಾ ಸ್ಟಾಲ್ವರ್ಡ್ಸು, ಅದ್ಭುತವಾದಂಥ ಪ್ಲೇಯರ್ಸ್ಗಳಿದ್ರು, extremely talented players, Sunil Gavaskar, Vishwanath, Brijesh Patel, Mohinder Amarnath, ಒಬ್ರಿಗಿನ ಒಬ್ರು ದಾದಾಗಳು, ಕಪಿಲ್ ದೇವ್. ಸೊ ಏನು ಕಡಿಮೆ ಇತ್ತು ಆ ಟೀಮಲ್ಲಿ? ಕಡಿಮೆ ಇರಲಿಲ್ಲ ಆ್ಯಕ್ಚುಲಿ ನೋಡ್ಕೋತಂದ್ರೆ. ಸೊ ಇನ್ಸಿಡೆಂಟ್ಗಳು ಓದ್ತಾ ಇದ್ದೆ ನಾನಿಲ್ಲಿ. ಇದು ಅಪ್ಸೆಟ್ ಅಂತಲೇ ಕರೀತಾರೆ ಇಂಡಿಯಾ ಸೋತಿರೋದು ಶ್ರೀಲಂಕಾ ಅಗೇನ್ಸ್ಟು. ಕಾರಣಗಳಿಷ್ಟೇ, ಶ್ರೀಲಂಕಾ ಇಂಡಿಯನ್ ಬೀಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಒಂದು. ಇನ್ನೊಂದೇನು ಅಂತಂದರೆ ಆಡ್ತಾ ಇದ್ದಿದ್ದು ಮ್ಯಾಂಚೆಸ್ಟರಲ್ಲಿ. ಥರ್ಡ್ ಥಿಂಗ್, ಒಬ್ಬ ಲೆಗ್ ಸ್ಪಿನ್ನರ್ ಡಾಮಿನೇಟ್ ಮಾಡ್ತಾರೆ ಇಂಡಿಯನ್ ಬ್ಯಾಟಿಂಗ್ ಲೈನಪ್ನ. ಅದೇ ನಾನು ಇಲ್ಲಿ ಓದ್ತಾ ಇದ್ದೆ, ನನಗೆ ಇಂಟ್ರೆಸ್ಟಿಂಗ್ ಆಗಿರೋದಂದ್ರೆ ಸೋಮಚಂದ್ರ ಡಿಸಿಲ್ವಾ ಅದ್ಭುತವಾದಂಥ ಒಂದು ಸ್ಪೆಲ್ನ ಮಾಡ್ತಾರೆ, 3 for 29. ಅದು ಇಂಪಾರ್ಟೆಂಟ್ ವಿಕೆಟ್ಸ್ ಯಾರ್ಯಾರ್ದು? ಬ್ರಿಜೇಶ್ ಪಟೇಲ್, ದಿಲೀಪ್ ವೆಂಗ್ಸರ್ಕರ್, ಮೋಹಿಂದರ್ ಅಮರ್ನಾಥ್, ಮೂರು ಜನನು top quality players of spin. ಅವ್ರದ್ದು 3 ವಿಕೆಟ್ನ ತೆಗಿತಾರೆ. ಅಲ್ಲಿ ತನಕ ಹೋಪ್ ಇತ್ತು ಇಂಡಿಯಾಗೆ ಗೆಲ್ತಾರೆ ಅಂತ. ಅದ್ಭುತವಾದ ಪ್ಲೇಯರ್ ಅಂತ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ನುಗ್ ನುಗ್ ಆಚೆ ಆಚೆ ಹೊಡಿತಾ ಇದ್ರು ಸ್ಪಿನ್ನರ್ಗಳಿಗೆ, ಈ ಸ್ಪಿನ್ನರ್ ಈ ಬ್ಯಾಟ್ಸ್ಮನ್ಗಳು, ಎಸ್ಪೆಷಲಿ ಮೋಹಿಂದರ್ ಅಮರ್ನಾಥ್, ಬ್ರಿಜೇಶ್ ಪಟೇಲ್. ದಿಲೀಪ್ ವೆಂಗ್ಸರ್ಕರ್ ಒಂಥರ ಕ್ಲಾಸಿಕ್ ಆನ್ the rice ಹೊಡೆಯುವಂಥ ಪ್ಲೇಯರ್ ಆಗಿದ್ರು, ನೋ ಡೌಟ್. ಬಟ್ 3 ವಿಕೆಟ್ನ ತೆಗಿಬೇಕು ಆಸ್ ಅ ಲೆಗ್ ಸ್ಪಿನ್ನರ್ ಅಂತ ಇಮ್ಯಾಜಿನ್ ಮಾಡೋದು ಮ್ಯಾಂಚೆಸ್ಟರಲ್ಲಿ. ಅದು ಇಂಡಿಯಾನೂ ಅಲ್ಲ, ಸಬ್ ಕಾಂಟಿನೆಂಟಲ್ ಶ್ರೀಲಂಕಾನೂ ಅಲ್ಲ, ಟರ್ನಿಂಗ್ ಟ್ರ್ಯಾಕು ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ಇದು ಅಪ್ಸೆಟ್ ಅಂತ ಕರೆಯೋಕ್ಕೆ ಕಾರಣಗಳಿಷ್ಟೇ. ಈ ಬ್ಯಾಟಿಂಗ್ ಲೈನಪ್ ಅಗೇನ್ಸ್ಟು ಡಿಫೆಂಡ್ ಮಾಡ್ತಾರೆ ಶ್ರೀಲಂಕನ್ಸು. ಅಲ್ಲಿ ತನಕ ಇಂಡಿಯಾ ಒಂಥರ ಕ್ರೂಸಿಂಗ್ ಅಲಾಂಗ್, ಅಂದರೆ ಗ್ರೇಟ್ ಸ್ಕೋರ್ ಇರಲಿಲ್ಲ, ಇಂಡಿಯಾ ಚೇಸ್ ಮಾಡ್ತಾ ಇದ್ದಿದ್ದು. ಬಟ್ ಆ 2 ವಿಕೆಟ್ನ ಕಳ್ಕೊಂಡಾದ್ಮೇಲೆ ಪಾರ್ಟ್ನರ್ಶಿಪ್ ಬರ್ತಾ ಇದ್ದಿದ್ದು ಎಲ್ಲಿ ಅಂತಂದರೆ ದಿಲೀಪ್ ವೆಂಗ್ಸರ್ಕರ್ ಮತ್ತು GR Vishwanath ನಡುವೆ. ಆ ಜೊತೆ ಆಟ ಮುರಿದಿದ್ದು ಹೆಂಗೆ ಅಂತ ಕೇಳ್ತೀರಾ? ಅಯ್ಯೋ ಏನು ಮಾಡೋದು ಹೇಳಿ. GR Vishwanath run out ಆಗ್ತಾರೆ 22ಗೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅಲ್ಲಿಂದನೇ ಡೌನ್ ಸ್ಲೈಡ್ ಸ್ಟಾರ್ಟ್ ಆಗಿದ್ದು. ಶ್ರೀಲಂಕಾ ಅಪ್ಸೆಟ್ ಮಾಡಿದ್ರಲ್ಲ, ಅವಾಗ ಜಿಟ್ಟರ್ಸ್ ಇದ್ದಿದ್ದೇನೆ. ಇಡೀ ಇಂಡಿಯಾ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಸೂಪರ್ ಸ್ಟಾರ್ಸ್ ಇವರೆಲ್ಲರೂ ಗೆಲ್ಲಿಸ್ತಾರೆ ಆರಾಮಾಗಿ ಅನ್ನೋದನ್ನ. ಸೊ ಅದು ಗೇಮ್ ಚೇಂಜಿಂಗ್ ಮೂಮೆಂಟ್ ಆಗಿದ್ದು GR Vishwanath ಅವರ ರನ್ಔಟು.
ಲೆಗ್ ಸ್ಪಿನ್ನರ್ ಸೋಮಚಂದ್ರ ಅವರ ಒಂದು ಸ್ಪೆಲ್ಲು. ಬಟ್ ಇಂಟ್ರೆಸ್ಟಿಂಗ್ಲಿ ಏನು ಅಂತಂದರೆ, ಆ ಒಂದು ಟೂರ್ನಮೆಂಟಲ್ಲಿ ಲೀಡ್ ಮಾಡಿದ್ದು ದಿಲೀಪ್ ಮೆಂಡಿಸ್ ಅವರು. ಎಂಥ ಅದ್ಭುತವಾದಂಥ ರೆಕಾರ್ಡ್ ಕೂಡ ಇಟ್ಕೊಳ್ತಾರೆ. 1996 ಅವರೇ ಮ್ಯಾನೇಜರ್ ಆಗಿದ್ದರು 96ಅಲ್ಲಿ. ಬಟ್ ಅವರೇ ಲೀಡ್ ಮಾಡ್ತಾರೆ. ಫಸ್ಟ್ ಟೈಮ್ ಟೆಸ್ಟ್ ಮ್ಯಾಚ್ ಗೆಲ್ಲೋದು ಅವ್ರ ಕ್ಯಾಪ್ಟನ್ಸಿನಲ್ಲೇ, ಫಸ್ಟ್ ಟೈಮ್ ಟೆಸ್ಟ್ ಸೀರೀಸ್ನ ಗೆಲ್ಲೋದು ಅವರ ಕ್ಯಾಪ್ಟನ್ಸಿನಲ್ಲೇ. ಅವರು ಮ್ಯಾನ್ ಆಫ್ the match ಕೂಡ ಆಗ್ತಾರೆ. ಅದ್ಭುತವಾದಂಥ ಇನ್ನಿಂಗ್ಸ್ ಇಂಡಿಯಾ ಅಗೇನ್ಸ್ಟ್ ಅದೇ ಗೇಮಲ್ಲಿ ಆಡ್ತಾರೆ ದಿಲೀಪ್ ಮೆಂಡಿಸ್. ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆ ಇದ್ದೆ ಒಮಾನಲ್ಲಿ, ಅವ್ರು ಕೋಚ್ ಆಗಿದ್ದಾಗ, ಅವ್ರು ಡೈರೆಕ್ಟರ್ ಆಗಿದ್ದೆ, ನಾನು ಫೀಲ್ಡಿಂಗ್ ಕೋಚ್ ಆಗಿದ್ದೆ ವರ್ಲ್ಡ್ ಕಪ್ಗೆ. ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಾಯಿದ್ದೆ ನಾನು. ಸೊ ಕೇಳ್ತಾ ಇದ್ದೆ ಹೆಂಗಿತ್ತಾಯ್ತು ಅಂತ. ಸೊ ಅದೇ ಒಂದು ಹಿಸ್ಟ್ರಿ ಅವ್ರು ಹೇಳ್ತಾ ಇದ್ದು, ಇಂಡಿಯಾನ ಬೀಟ್ ಮಾಡಿದ ಅಪ್ಸೆಟ್ ಅಂತ ಅವ್ರ ಬಾಯಲ್ಲೇ ಬರ್ತಾಯಿತ್ತು. ಸುನಿಲ್ ವೆಟ್ಟಮನಿ ಅಂತ ಒಬ್ಬ ಪ್ಲೇಯರು, ಅವ್ರದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲ ಅವ್ರ ನಂತರ ಚೀಫ್ ಆರ್ಕಿಟೆಕ್ಟ್. ಇನ್ಫ್ಯಾಕ್ಟ್ ಅದ್ಭುತವಾದಂಥ ಒಂದು 67 ಹೊಡಿತಾರೆ ಇಂಡಿಯಾ ಅಗೇನ್ಸ್ಟ್ ಆ ಗೇಮ್ನಲ್ಲಿ. ಬಟ್ ಏನಂದರೆ ಆ ಸುನಿಲ್ ವೆಟ್ಟಿಮನಿ ಅನ್ನೋರು ಒಬ್ಬ ಬ್ರದರು, ಇನ್ನಿಬ್ಬರು ಬ್ರದರ್ಸ್ ಇದ್ರು ಅವ್ರಿಗೆ. ಸಿದ್ಧಾರ್ಥ್ ವೆಟ್ಟಿಮನಿ ಎಲ್ಲರಿಗೂ ಗೊತ್ತಿರೋ ಹಂಗೆ, ಮಿತ್ರ ವೆಟ್ಟಿಮನಿ ಅವರು ಕೂಡ ಟೆಸ್ಟ್ ಮ್ಯಾಚ್ ಕ್ರಿಕೆಟ್ ಆಡಿಯಾರ ಅವರು. ಬಟ್ ಸುನಿಲ್ ವೆಟ್ಟಿಮನಿ ಇಂಟ್ರೆಸ್ಟಿಂಗ್ ಆಗಿರೋದು ಏನು ಅಂತಂದರೆ, ಆ ಒಂದು ಟೂರ್ನಮೆಂಟ್ ಆದಮೇಲೆ ಕ್ರಿಕೆಟ್ನ ಬಿಟ್ಬಿಟ್ಟು ಪೈಲಟ್ ಆಗಿ ಹೋಗ್ತಾರೆ. ಹೆಂಗೆ ನಾಪಕ ಬರುತ್ತೆ ಅಂತಂದರೆ, ಅವಾಗೆಲ್ಲ ನಾವು ಕ್ರಿಕೆಟ್ ಒಂಥರ ಸೆಕೆಂಡ್ರಿ. ಪೈಲಟ್ ಆದಮೇಲೆ 96ಅಲ್ಲಿ ಶ್ರೀಲಂಕಾ ಗೆಲ್ತಾರಲ್ಲ ಲಾಹೋರ್ನಲ್ಲಿ, ಅವಾಗ ಫ್ಲೈಟ್ನ ಫ್ಲೈ ಮಾಡಿ ಶ್ರೀಲಂಕಾಗೆ ಸೆಲೆಬ್ರೇಷನ್ಗೆ ತೊಗೊಂಬಂದಿದ್ದೆ ಇದೇ ಸುನಿಲ್ ವೆಟ್ಟಮನಿ. ಇದೇ ಪೈಲಟ್ನ ಅಪಾಯಿಂಟ್ ಮಾಡ್ತಾರೆ. ಅಂದರೆ ಇವರೆಲ್ಲ ಕ್ರಿಕೆಟರ್ಸ್ ಆಡಿರುವಂಥ ಹಿಸ್ಟ್ರಿ ಹೇಳ್ತಾ ಇದ್ದೀನಿ. ಶ್ರೀಲಂಕಾಗೆ ಒಂಥರ ವಾಟರ್ ಶೆಡ್ ಮೂವ್ಮೆಂಟು ಇಂಡಿಯಾನ ಬೀಟ್ ಮಾಡೋದು. ಬಟ್ ಆ ಒಂದು ಗೇಮ್ನಲ್ಲೇ ಇಬ್ಬರು ಯಂಗ್ಸ್ಟರ್ಸ್ ಆಡ್ತಾರೆ. One of the youngest school boy cricket, one of the youngest Sri Lankan ಕಡೆ ಆಡೋದಕ್ಕೆ ಆ ವರ್ಲ್ಡ್ ಕಪ್ಪಲ್ಲಿ ಅಂತಂದಾಗ ಪ್ಯಾಸ್ಕಾಲ್ ಅಂತ ಅವರು 17 ವರ್ಷ ಇದ್ದಾಗ ಆ ಒಂದು ಟೂರ್ನಮೆಂಟಲ್ಲಿ ಆಡ್ತಾರೆ. ಬಟ್ ಎರಡೇ ಗೇಮ್ ಆಡೋದು, ವೆರಿ ಅನ್ಫಾರ್ಚುನೇಟ್. ಆಮೇಲೆ ಏನು ಮಾಡ್ತಾರೆ ಅಂತಂದರೆ, ಯಂಗೆಸ್ಟ್ ಆಗಿದ್ರು ಕೂಡ ಚೆನ್ನಾಗಿ ಆಡಿದ್ರು, ವೆಸ್ಟ್ ಇಂಡೀಸ್ ಅಗೇನ್ಸ್ಟ್ ಆಡಬೇಕು ಒಂದು ಪಂದ್ಯ ವಾಶ್ಔಟ್ ಆಗೋಗುತ್ತೆ. ಇವರು ಆ ಟೂರ್ನಮೆಂಟ್ ಆದಮೇಲೆ ಕ್ರಿಕೆಟ್ನ ಬಿಟ್ಬಿಟ್ಟು ಹೈಯರ್ ಸ್ಟಡೀಸ್ಗೆ ಹೋಗ್ತೀನಿ ಅಂತ USಗೆ ಹೈಯರ್ ಸ್ಟಡೀಸ್ ಹೋಗ್ತಾರೆ. ಇವ್ರದ್ದು ಕತೆ ಹಿಂಗೆ ಪ್ಯಾಸ್ಕಲ್ದು. ಸೇಮ್ ಇಂಡಿಯಾ ಗೇಮ್ ಮಾತಾಡ್ತಾ ಇದೀನಿ, ಇಂಡಿಯಾ ವರ್ಸಸ್ ಶ್ರೀಲಂಕಾ, ಇಂಡಿಯಾ ಸೋತು ಅಪ್ಸೆಟ್ ಆಗಿರೋಂಥದ್ದು. ಅದರಲ್ಲಿ ಇನ್ನೊಬ್ಬರು ಟ್ರಾಜಿಕ್ ಪರ್ಫಾರ್ಮರ್, ಅಂದರೆ ನಾವು ಯೂಶಲಿ ಮಾತಾಡ್ತೀವಿ ಬಿಗ್ ಬಿಗ್ ಟೀಮ್ಸ್ ಅಗೇನ್ಸ್ಟ್ run ಹೊಡಿಬೇಕು, big big teams against wicket ಎತ್ತಬೇಕು ಅಂತ. ಸ್ಟ್ಯಾನ್ಲಿ ಡಿಸಿಲ್ವಾ ಅನ್ನೋ ಮಾತ್ರ ಮರೆಯೋಕ್ಕಾಗೋದೇ ಇಲ್ಲ. ಯಾಕಂದರೆ ಈ ಎರಡು ಇಂಪಾರ್ಟೆಂಟ್ ವಿಕೆಟ್ಸ್ ಎತ್ತಾರೆ. ಅವರು ಕೂಡ ಯಂಗ್ಸ್ಟರ್ನೇ, ಭಾಳ ಚಿಕ್ಕವರು. ಕಪಿಲ್ ದೇವ್ ಮತ್ತು ಅಂಶುಮನ್ ಗಾಯಕ್ವಾಡ್ ಇಬ್ಬರನ್ನ ಔಟ್ ಎತ್ತಿರ್ತಾರೆ ಅದೇ ಗೇಮಲ್ಲಿ. ಗೇಮ್ ಚೇಂಜ್ ಮಾಡಿದ್ದೆ ಆ ಯಂಗ್ಸ್ಟರ್, ಯಾರಿಗೂ ಗೊತ್ತೇ ಇರಲಿಲ್ಲ ಇವ್ರು ಯಾರಪ್ಪ ಸ್ಟ್ಯಾನ್ಲಿ ಡಿಸಿಲ್ವಾ ಅಂತ. ವೆರಿ ವೆರಿ ಅನ್ಫಾರ್ಚುನೇಟ್ ಏನಂದರೆ, 23 ವರ್ಷ ಇದ್ದಾಗ ಟ್ರಾಜಿಕ್ ರೋಡ್ ಆಕ್ಸಿಡೆಂಟಲ್ಲಿ, ಬೈಕ್ ಆಕ್ಸಿಡೆಂಟಲ್ಲಿ ಅವರು ಪಾಪ ಜೀವ ಕಳ್ಕೊಳ್ತಾರೆ. ಅಂದರೆ ಒಬ್ಬೊಬ್ರದ್ದು ಹಿಸ್ಟ್ರಿ ಹೇಳ್ತೀನಿ ಅವತ್ತಿನ ದಿವಸ ಆಡಿದಂಥ ಪಂದ್ಯಗಳಲ್ಲಿ. ಅಂದರೆ ಎಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಗೇಮ್ಗಳಿದು. ಹಿಸ್ಟ್ರಿನಲ್ಲಿ ಗೇಮ್ ಚೇಂಜಿಂಗ್ ಮೂಮೆಂಟ್ಸು ಇವೆಲ್ಲ ನಾನು ಕೇಳಿಸ್ಕೊಳ್ತಾ ಇರ್ತೀವಿ. ಬಟ್ ಎಷ್ಟೊಂದು ಜನಕ್ಕೆ ಪ್ಲೇಯರ್ಸ್ಗಳು ನಮ್ಗೆ ಗೊತ್ತೇ ಇರಲ್ಲ. ಅದಕ್ಕೆ ನಾನು ಬುಕ್ ತಂದಿರೋದು ಓದೋಕ್ಕೆ. ನಾನು ತಿಳ್ಕೊಂಡಿರೋದೆಲ್ಲ ಬುಕ್ಕಿಂದನೇ, ನಿಮ್ಗೆ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಕೃಷ್ಣ ಅರ್ಪಣ. Thank you very much.